ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ಕಾಮನಬಿಲ್ಲು ಕಥಾಗುಚ್ಚ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕತೆ ಕೇಳಿ ಪ್ರೋತ್ಸಾಹಿಸಿ. ಇವತ್ತು ನಾನು ಹೇಳ್ತಿರುವ ಕತೆ ಬಾಂಧವ್ಯದ ಬಾನಾಡಿಗಳು ಸಂಚಿಕೆ 44. ಭೈರ ರೂಮಿಗೆ ಹೋಗುವಷ್ಟರಲ್ಲಿ ಆಗಲೇ ಕಿರಣ ಬಲಗೈಗೆ ಗಾಜಿನ ಲೋಟದಿಂದ ಗಾಯ ಮಾಡಿಕೊಂಡಿದ್ದನು. ಕಿರಣ, ಏನು ಮಾಡಿಕೊಂಡಿದ್ದೀಯಾ? ನಿನಗೆ ಬುದ್ಧಿ ಇದೆಯಾ ಎಂದು ಓಡಿ ಬಂದವನು ಕೈಯನ್ನು ಹಿಡಿದು ಮತ್ತೆ ಎಲ್ಲಿ ನಾವು ಮಾತನಾಡುವುದು ಜಯರಾಜ್ ಅಣ್ಣನಿಗೆ ಕೇಳಿಸುತ್ತದೆ ಎಂದು ಹೋಗಿ ರೂಮಿನ ಬಾಗಿಲು ಹಾಕಿ ಬಂದವನು ಕಿರಣನ ಕೈಗೆ ಕರ್ಚೀಫ್ ಸುತ್ತಿದನು. ಬಿಡು ಭೈರಣ್ಣ ನನ್ನನ್ನು, ನಾನು ಮಾಡಿದ ತಪ್ಪಿಗೆ ಈ ಶಿಕ್ಷೆ ಕಮ್ಮಿಯೇ? ತಪ್ಪು ಮಾಡಿದೆ ಭೈರಣ್ಣ, ಕೋಪದ ಕೈಗೆ ಬುದ್ಧಿ ಕೊಟ್ಟು ದೊಡ್ಡ ತಪ್ಪು ಮಾಡಿದೆ. ಇವಾಗ ಅರ್ಥ ಆಗ್ತಿದೆ ನನಗೆ, ಅಷ್ಟು ಜೋರಾಗಿ ಹೊಡೆಯಬಾರದಿತ್ತು ಎಂದು ಒಂದೇ ಸಮ ಮಗುವಿನ ಹಾಗೆ ದುಃಖಿಸುತ್ತಿದ್ದನು. ಕಿರಣ ಈ ರೀತಿ ದುಃಖಪಟ್ಟಿದ್ದನ್ನು ಭೈರ ಯಾವತ್ತೂ ನೋಡಿರಲಿಲ್ಲ. ಇಂದು ಭೈರನಿಗೆ ತುಂಬ ಆಶ್ಚರ್ಯವಾಯಿತು. ಕಿರಣ, ಸಮಾಧಾನ ಮಾಡ್ಕೊ, ಏನೋ ಕೋಪದಲ್ಲಿ ಹಾಗೆ ಮಾಡಿದ್ದೀಯ. ಇಲ್ನೋಡು, ನನ್ನ ಮುಖ ನೋಡಿಲ್ಲಿ, ಆ ಹುಡುಗಿಯನ್ನು ನೀನು ಪ್ರೀತಿಸುತ್ತಿದ್ದೀಯಾ ಎನ್ನುವ ಭೈರನ ಮಾತಿಗೆ ಕಿರಣ ನಿಶ್ಶಬ್ದವಾದನು. ಹೇಳು ಕಿರಣ, ನನ್ನ ಪ್ರಶ್ನೆಗೆ ಉತ್ತರ ಕೊಡು, ಸೂರ್ಯನ ತಂಗಿಯನ್ನು ನೀನು ಇಷ್ಟಪಟ್ಟಿದ್ದೀಯಾ ಎಂದನು. ಕಿರಣ ಹೌದು ಎಂದು ಕತ್ತನ್ನು ಕೆಳಗಾಕಿದನು. ಮತ್ತೆ ಕತ್ತೆತ್ತಿ, ಆದರೆ ಭೈರಣ್ಣ, ಅವಳಿಗಾಗಲಿ ಸೂರ್ಯನಿಗಾಗಲಿ ಇನ್ನೂ ನಾನು ಪ್ರೀತಿಸುತ್ತಿರುವ ವಿಷಯ ಗೊತ್ತಿಲ್ಲ. ನನ್ನ ಪ್ರೀತಿಯನ್ನು ಹೇಳುವ ಮೊದಲೇ ಅವಳ ಕೆನ್ನೆಗೆ ಈ ರೀತಿ ಬಾರಿಸಿದ್ದೇನೆ. ಇನ್ನೂ ನನ್ನ ಪ್ರೀತಿಯನ್ನು ಒಪ್ತಾಳಾ ಅವಳು ಎಂದನು ದುಃಖಿಸುತ್ತಾ. ಕಿರಣ, ನಾನು ಒಂದು ಮಾತು ಹೇಳಲಾ? ನನ್ನ ಪ್ರಕಾರ ಆ ಹುಡುಗಿಯೂ ಕೂಡ ನಿನ್ನನ್ನು ಪ್ರೀತಿಸುತ್ತಿದ್ದಾಳೆ. ಅದು ಹೇಗೆ ಹೇಳ್ತೀಯ ಭೈರಣ್ಣ ಎಂದನು. ಹೇಗೆ ಅಂದರೆ, ನಾನು ನಿಮ್ಮ ವಯಸ್ಸನ್ನು ದಾಟಿಯೇ ಬಂದಿರುವುದು. ನೀನು ಆ ಹುಡುಗಿ ನಿನ್ನವಳು ಎನ್ನುವ ಅಧಿಕಾರದಲ್ಲಿ ಅವಳ ಮೇಲೆ ಕೈ ಮಾಡಿದ್ದೀಯ. ಆದರೆ ಯಾವುದೇ ಒಂದು ಹುಡುಗಿ ಯಾರೋ ಗೊತ್ತಿಲ್ಲದವರು ದೂರದವರು ತನ್ನ ಮೇಲೆ ಕೈ ಮಾಡಿದರೆ ಯಾವ ಹೆಣ್ಣು ಸುಮ್ಮನೆ ಬಿಡುವುದಿಲ್ಲ, ತಿರುಗಿಸಿ ಕೈ ಮಾಡುತ್ತಾಳೆ. ಅದರಲ್ಲೂ ಇಷ್ಟೊಂದು ಧೈರ್ಯವಾಗಿ ನೇರವಾಗಿ ಮಾತನಾಡುವ ಹುಡುಗಿ ನೀನು ಹೊಡೆದರೆ ಸುಮ್ಮನಿದ್ದಾಳೆ ಎಂದರೆ ನನಗೇನೋ ಅನುಮಾನ ಆ ಹುಡುಗಿ ನಿನ್ನನ್ನು ಪ್ರೀತಿಸುತ್ತಿದ್ದಾಳೆ ಎಂದು. ಇಲ್ಲ ಭೈರಣ್ಣ, ನನಗೇನೋ ಹಾಗೆ ಅನ್ನಿಸುವುದಿಲ್ಲ. ಅವಳು ಇರುವುದೇ ಹಾಗೆ. ನಾನು ಸೂರ್ಯನ ಗೆಳೆಯ ಎನ್ನುವ ಕಾರಣಕ್ಕೂ ಸುಮ್ಮನೆ ಇರಬಹುದಲ್ವಾ ಎಂದನು. ಇದ್ರೂ ಇರಬಹುದು ಕಿರಣ, ಆದರೆ ನನ್ನ ಅನುಮಾನ ನಾನು ಹೇಳಿದೆ ಅಷ್ಟೆ. ನಾಳೆ ಮೊದಲು ಆ ಹುಡುಗಿಯ ಬಳಿ ಕ್ಷಮೆ ಕೇಳು. ಅಷ್ಟೇ ಅಲ್ಲ, ಸೂರ್ಯನ ಬಳಿಯೂ ಕೂಡ ಕ್ಷಮೆ ಕೇಳು. ನಿಮ್ಮಿಬ್ಬರಿಂದ ಇವಾಗ ಸೂರ್ಯ ಅಸಹಾಯಕ ಪರಿಸ್ಥಿತಿಯಲ್ಲಿದ್ದಾನೆ. ನೀನೆಷ್ಟು ನೊಂದಿದ್ದೀಯ ಅದರ ಎರಡರಷ್ಟು ಸೂರ್ಯ ನೊಂದಿರುತ್ತಾನೆ. ಭೈರಣ್ಣ, ಚಿನ್ನು ನನ್ನನ್ನು ಕ್ಷಮಿಸುತ್ತಾಳೆ ಅಂತೀಯಾ? ಗೊತ್ತಿಲ್ಲ ಕಿರಣ, ಸೂರ್ಯನಷ್ಟು ತಾಳ್ಮೆ ಆ ಹುಡುಗಿಗೆ ಇದ್ದರೆ ಖಂಡಿತ ಕ್ಷಮಿಸುತ್ತಾಳೆ.
ಮೊದಲು ನಿನ್ನ ಪ್ರೀತಿಯನ್ನು ಆ ಹುಡುಗಿಗೆ ಹೇಳಿಬಿಡು ಕಿರಣ. ತುಂಬಾ ಒಳ್ಳೆಯ ಹುಡುಗಿಯನ್ನು ಸೆಲೆಕ್ಟ್ ಮಾಡಿದ್ದೀಯ. ಹುಡುಗಿ ಕೂಡ ತುಂಬಾ ಸುಂದರವಾಗಿದ್ದಾಳೆ ಎಂದನು ಬೈರ. ಅದೇ ಭಯ ಬೈರಣ್ಣ. ಸೂರ್ಯನ ತಂಗಿಯಾಗಿರದೆ ಬೇರೆ ಯಾರೋ ಆಗಿದ್ದರೆ ಇಷ್ಟೊತ್ತಿಗೆ ಧೈರ್ಯದಲ್ಲಿ ನನ್ನ ಪ್ರೀತಿಯನ್ನು ಹೇಳುತ್ತಿದ್ದೆ. ಅವಳು ನನ್ನ ಗೆಳೆಯನ ತಂಗಿ ಎನ್ನುವುದಕ್ಕೋ ಏನೋ ತುಂಬಾ ಭಯವಾಗುತ್ತದೆ. ಭಯ ಯಾಕೆ ಕಿರಣ? ನಿನ್ನಂಥ ಹುಡುಗ ಸಿಕ್ಕಿದರೆ ಯಾರೇ ಆದರೂ ಕಣ್ಣು ಮುಚ್ಚಿ ಒಪ್ಪಿಕೊಳ್ಳುತ್ತಾರೆ. ನಿನಗೆ ಆ ಹುಡುಗಿಯ ಬಳಿ ಹೇಳಲಾಗಲಿಲ್ಲ ಎಂದರೆ ನೇರವಾಗಿ ಸೂರ್ಯನ ಬಳಿಯೇ ಮಾತನಾಡು. ನಿನಗಾಗಲಿಲ್ಲ ಎಂದರೆ ಹೇಳು, ನಾನೇ ಮಾತನಾಡುತ್ತೇನೆ ಎಂದನು ಬೈರ. ಬೇಡ ಬೇಡ ಬೈರಣ್ಣ. ಅವಳು ನನ್ನ ಪ್ರೀತಿ ಒಪ್ಪಿದ ಮೇಲೆ ನಾನು ಸೂರ್ಯನ ಬಳಿ ಮಾತನಾಡುತ್ತೇನೆ. ಇವರಿಬ್ಬರ ಮಾತು ಸಾಗುವಾಗಲೇ ಕೆಲಸದ ಮಂಜ ಬಂದು ಬಾಗಿಲು ಬಡಿದನು. ಬೈರನೇ ಹೋಗಿ ಬಾಗಿಲು ತೆಗೆದನು. ಅಣ್ಣ ಊಟಕ್ಕೆ ಕರೆಯುತ್ತಿದ್ದಾರೆ, ಇಬ್ಬರೂ ಬರಬೇಕಂತೆ ಎಂದನು ಮಂಜ. ನೀನು ಹೋಗಿರು, ನಾವು ಬರ್ತೀವಿ ಎಂದು ಹೇಳಿ ಕಳಿಸಿದನು ಬೈರ. ಬೈರಣ್ಣ, ನನಗೆ ಊಟ ಬೇಡ, ಮಲಗ್ತೀನಿ, ನೀವು ಹೋಗಿ ಊಟ ಮಾಡಿ ಮಲಗಿ ಎಂದು ಹಾಸಿಗೆಯ ಮೇಲೆ ಉರುಳಿದನು. ಕಿರಣ, ಅಣ್ಣನ ಬಗ್ಗೆ ನಿನಗೆ ಗೊತ್ತಿಲ್ವಾ? ಇವಾಗ ನೀನು ಊಟ ಬೇಡ ಅಂದ್ರೆ ಅವರಿಗೆ ಅನುಮಾನ ಬರುತ್ತದೆ. ಆಮೇಲೆ ಅವರು ಕೂಡ ಸರಿಯಾಗಿ ತಿನ್ನುವುದಿಲ್ಲ. ಖಾಲಿ ಹೊಟ್ಟೆಯಲ್ಲಿ ಮಲಗಬಾರದು ಬಾ ಎಂದು ಬಲವಂತದಿಂದ ಬೈರನೇ ಮೇಲೆ ಏಳಿಸಿ ಕರೆದುಕೊಂಡು ಕೆಳಗೆ ಬಂದನು. ಇವರು ಬರುವಷ್ಟರಲ್ಲಾಗಲೇ ಜಯರಾಜ್ ಡೈನಿಂಗ್ ಟೇಬಲ್ ಮೇಲೆ ಕುಳಿತಿದ್ದರು. ಅವರನ್ನು ನೇರವಾಗಿಯೂ ಸಹ ನೋಡದೆ ಓರೆಗಣ್ಣಿನಲ್ಲಿಯೇ ನೋಡಿ ಅವರಿಂದ ದೂರಕ್ಕೆ ಒಂದು ಕುರ್ಚಿಯನ್ನು ಎಳೆದುಕೊಂಡು ಕುಳಿತನು ಕಿರಣ. ಕಿರಣನ ಕೈಗೆ ಕಟ್ಟಿದ್ದ ಕರ್ಚೀಫನ್ನು ನೋಡಿದವರು ಮುಗುಳು ನಕ್ಕು ಏನಾಯ್ತು ಕೈಗೆ ಎಂದು ಕೇಳಿದರು. ಅಣ್ಣ, ರೂಮಿನಲ್ಲಿ ಒಂದು ಗಾಜ್ ಪೀಸ್ ಬಿದ್ದಿರುವುದನ್ನು ತೆಗೆದು ಆಚೆಗೆ ಹಾಕುವಾಗ ಒಂದ್ಸ್ವಲ್ಪ ಕೈಗೆ ಗೀರಿದೆ ಎಂದು ಬೈರನೇ ಮೊದಲಾಗಿ ಹೇಳಿದ. ಮಂಜನೇ ಮೂವರಿಗೂ ಊಟ ಬಡಿಸಿದನು. ಕೈಯಲ್ಲಿ ತಿನ್ನಲಾಗದೆ ಸುಮ್ಮನೆ ಕುಳಿತಿದ್ದವನನ್ನು ನೋಡಿದ ಬೈರ ತಾನೇ ಅನ್ನ ಕಲಸಿ ಕಿರಣನಿಗೆ ತಿನ್ನಿಸುತ್ತಿದ್ದನು. ಬೈರ, ಮೊದಲು ಅವನಿಗೆ ಕೋಪ ಕಡಿಮೆ ಮಾಡಿಕೊಳ್ಳಲು ಹೇಳು. ಕೋಪದಲ್ಲಿ ಕೊಯ್ದುಕೊಂಡ ಮೂಗು ವಾಪಸ್ ಬರುವುದಿಲ್ಲ. ಮೊದಲು ಅದನ್ನು ಅರ್ಥ ಮಾಡಿಸು ಅವನಿಗೆ. ಬೈರಣ್ಣ, ನನಗೆ ಸಾಕು. ಶಾಸ್ತ್ರಕ್ಕೆ ಮೂರು ತುತ್ತು ತಿಂದವನು ಊಟ ಸಾಕು ಎಂದು ಮೇಲೆ ರೂಮಿಗೆ ಹೋದನು. ರೂಮಿಗೆ ಹೋದರೂ ಅವನಿಗೆ ಚಿನ್ನುಳದೇ ಚಿಂತೆಯಾಗಿತ್ತು. ಅವನು ಹೊಡೆದದ್ದು, ಅವಳು ಕಣ್ಣಿನಲ್ಲಿ ನೀರು ತುಂಬಿ ಮಾತನಾಡಿದ್ದು, ಅವಳು ಹೋಗುವಾಗ ನೇರ ನೋಡಿ ಹೋಗಿದ್ದು ಎಲ್ಲವೂ ನೆನಪಾಗುತ್ತಿತ್ತು. ಆದರೂ ಧೈರ್ಯ ಮಾಡಿ ಚಿನ್ನು ಫೋನಿಗೆ ಕೋಪದಲ್ಲಿ ಹಾಗೆ ಮಾಡಿದೆ ಸಾರಿ ಎಂದು ಮೆಸೇಜ್ ಕಳುಹಿಸಿದ. ಚಿನ್ನು, ಚಿನ್ನು ಎದ್ದೇಳು, ಊಟ ತಗೊಂಡು ಬಂದಿದ್ದೀನಿ, ಸ್ವಲ್ಪ ಊಟ ಮಾಡು ಎಂದು ಎಷ್ಟು ಏಳಿಸಿದರೂ ಎದ್ದೇಳುತ್ತಿಲ್ಲ ಅವಳು. ನನಗೆ ಹಸಿವಿಲ್ಲ ಅಣ್ಣ, ಊಟ ಬೇಡ ಎಂದು ಮತ್ತೆ ಮಲಗಿದಳು. ನನ್ನ ತಂಗಿಗೆ ಯಾವಾಗ ಊಟ ಮಾಡುತ್ತಾಳೆ, ಯಾವಾಗ ಹಸಿವಿರುವುದಿಲ್ಲ ಎಂದು ನನಗೆ ಗೊತ್ತಿಲ್ವಾ? ಹಠ ಮಾಡಬೇಡ ಚಿನ್ನು, ಸ್ವಲ್ಪ ಊಟ ಮಾಡು ಎಂದನು.
ನಿನ್ನ ಫ್ರೆಂಡ್ ಕೂಡ ಹಸಿದಿರಬೇಕು. ನನ್ನ ಚಿಂತೆ ಯಾಕೆ ನಿನಗೆ, ಹೋಗಿ ಅವರಿಗೆ ಊಟ ಮಾಡಿಸಿ ಬಾ ಎಂದಳು ಕೋಪದಲ್ಲಿ. ಹೌದು ಚಿನ್ನು, ಕಿರಣ ಕೂಡ ಊಟ ಮಾಡಿರುವುದಿಲ್ಲ. ಆದರೆ ಬೆಳಿಗ್ಗೆ ಅವನೇ ಇಲ್ಲಿಗೆ ಬರುತ್ತಾನೆ, ಆವಾಗ ಕೇಳ್ತೀನಿ ಬಿಡು. ಇವಾಗ ನೀನು ಊಟ ಮಾಡು ಎಂದರೆ ಉರಿಯುವ ಬೆಂಕಿಗೆ ತುಪ್ಪ ಸುರಿದ ಹಾಗಾಯಿತು ಅವಳಿಗೆ. ಒಡನೆ ಎದ್ದು ಕುಳಿತವಳು ಬೆಳಗ್ಗೆವರೆಗೆ ಯಾಕೆ ಕಾಯುತ್ತೀಯಾ, ಇವಾಗಲೇ ಹೋಗಿ ಊಟ ಮಾಡಿಸಿ ಬಾ ಎಂದಳು ಕೋಪದಲ್ಲಿ. ಅಲ್ಲಿಯವರೆಗೂ ಅವಳ ಕೆನ್ನೆಯನ್ನು ನೋಡದವನು ಅವಳು ಮೇಲೆದ್ದ ತಕ್ಷಣ ಅವಳ ಕೆನ್ನೆಯ ಮೇಲಿನ ಬೆರಳಚ್ಚು ಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ಅವಳ ಕೆನ್ನೆಯ ಮೇಲೆ ಕೈ ಆಡಿಸಿದವನು, ಚಿನ್ನು ಇಷ್ಟೊಂದು ಜೋರಾಗಿ ಊದಿದೆಯಲ್ಲ, ಅದೆಷ್ಟು ಜೋರಾಗಿ ಹೊಡೆದಿದ್ದಾನೆ, ಸ್ವಲ್ಪ ನಿಧಾನಕ್ಕೆ ಹೊಡೆಯಬೇಕಿತ್ತು. ಮನದಲ್ಲಿ ನೋವಿನ ಜ್ವಾಲೆ ಉರಿಯುತ್ತಿದ್ದರೂ ತಂಗಿಯನ್ನು ನಗಿಸುವ ಸಲುವಾಗಿ ಹೇಳಿದನು. ನಾಳೆ ನಿನ್ನ ಫ್ರೆಂಡ್ಗೆ ನಿಧಾನವಾಗಿ ಹೊಡೆಯಲು ಹೇಳು ಆಯ್ತಾ, ಇವಾಗ ನಾನು ಮಲಗ್ತೇನೆ, ನನಗೆ ಊಟ ಬೇಡ ಎಂದರೆ, ಚಿನ್ನು ಇವಾಗ ನೀನು ಊಟ ಮಾಡಲಿಲ್ಲ ಎಂದರೆ ನಾನೂ ಊಟ ಮಾಡುವುದಿಲ್ಲ ಎಂದನು ಕೋಪದಲ್ಲಿ. ಪ್ಲೀಸ್ ಅಣ್ಣ, ನನ್ನನ್ನು ಬಲವಂತ ಮಾಡಬೇಡ, ನನಗೆ ಊಟ ಮಾಡುವ ಮನಸ್ಸಿಲ್ಲ. ಮನಸ್ಸಿನ ನೋವಿನ ಮುಂದೆ ಹಸಿವು ಕೂಡ ಮರೆಯಾಗಿದೆ. ಇವತ್ತೊಂದು ದಿನ ನನ್ನ ಪಾಡಿಗೆ ನನ್ನನ್ನು ಬಿಟ್ಟು ಬಿಡು ಎಂದಳು. ಅವಳ ಮಾತನ್ನು ಕೇಳಿದ ಸೂರ್ಯನಿಗೆ ತುಂಬ ನೋವಾಗುತ್ತದೆ. ಇನ್ನು ಅವಳನ್ನು ಬಲವಂತ ಮಾಡುವುದು ಸರಿಯಲ್ಲ, ಮಲಗಲಿ ಎಂದು ಅವಳ ಪಾಡಿಗೆ ಅವಳನ್ನು ಬಿಟ್ಟು ತಟ್ಟೆಯಲ್ಲಿ ಹಾಕಿದ ಅನ್ನವನ್ನು ಊಟ ಮಾಡುತ್ತಾನೆ. ಅಣ್ಣ ಆ ಕಡೆ ಹೋಗುತ್ತಿದ್ದ ಹಾಗೆ ಮೊಬೈಲಿನಲ್ಲಿ ಮೆಸೇಜಿನ ಸದ್ದಾದಾಗ ತೆಗೆದು ನೋಡಿದವಳಿಗೆ ಕಿರಣ ಮೆಸೇಜ್ ಕಾಣಿಸುತ್ತದೆ. ಅದನ್ನು ನೋಡಿದವಳು ಫೋನ್ ಹಾಗೆ ಇಡುತ್ತಾಳೆ. ಇವಳು ಮೆಸೇಜ್ ನೋಡಿದ ತಕ್ಷಣ ಆ ಕಡೆಯಿಂದ ಕಿರಣ 100 ಬಾರಿ ಸಾರಿ ಎಂದು ಕಳಿಸುತ್ತಾನೆ. ಅದನ್ನು ಸಹ ನೋಡಿದವಳು ಯಾವ ಭಾವನೆಯನ್ನು ತೋರದೆ ನೆಟ್ ಆಫ್ ಮಾಡಿ ಮಲಗಿದಳು. ಸೂರ್ಯ ಬೆಳಿಗ್ಗೆ ಎಷ್ಟೇ ವಾಕ್ ಹೋಗಲು ಕರೆದರೂ ತಲೆನೋವು ಎಂದು ಹೋಗದೆ ಇನ್ನೂ ಮಲಗಿದ್ದಳು. ರಾತ್ರಿಯೆಲ್ಲ ಅತ್ತಿದ್ದಕ್ಕಾಗಿ ನಿಜವಾಗಿಯೂ ಅವಳಿಗೆ ತಲೆನೋವು ಬಂದಿತ್ತು. ಚಿನ್ನು ಕಾಲೇಜಿಗೆ ಹೋಗಲ್ವಾ ಎಂದು ಸೂರ್ಯ ಹೇಳಿದರೆ ಹೋಗ್ತೀನಿ ಅಣ್ಣ ಎಂದು ತಯಾರಾಗಲು ಹೊರಟಳು. ಸೂರ್ಯನೇ ತಿಂಡಿ ಮಾಡಿ ರಾತ್ರಿಯೂ ತಿಂದಿಲ್ಲ ಎಂದು ತಟ್ಟೆಗೆ ಹಾಕಿಕೊಂಡು ಬಂದು ತಿನ್ನಿಸುತ್ತಿದ್ದನು. ಅಷ್ಟರಲ್ಲಿ ಕಿರಣ ಅಲ್ಲಿಗೆ ಬಂದನು. ಅವನನ್ನು ನೋಡಿದ ಸೂರ್ಯ ಬಾ ಕಿರಣ ತಿಂಡಿ ಮಾಡು ಎಂದು ಸೂರ್ಯನೇ ಹೋಗಿ ಒಂದು ತಟ್ಟೆ ಕಿರಣನಿಗೆ ತಿಂಡಿ ಹಾಕಿಕೊಟ್ಟನು. ಚಿನ್ನು ಮಾತ್ರ ಅವನನ್ನು ಕಣ್ಣೆತ್ತಿಯೂ ಸಹ ನೋಡಲಿಲ್ಲ. ಸೂರ್ಯ ಹಾಕಿಕೊಟ್ಟ ತಿಂಡಿಯನ್ನು ಸುಮ್ಮನೆ ಏನೊಂದು ಮಾತನಾಡದೆ ತಿಂದನು. ಆದರೆ ತಿನ್ನುವಾಗ ಚಿನ್ನುವನ್ನು ಪದೇ ಪದೇ ನೋಡುತ್ತಿದ್ದನು. ಕೆನ್ನೆಯ ಮೇಲಿನ ಬೆರಳಚ್ಚು ಇನ್ನೂ ಸ್ವಲ್ಪ ಕಾಣಿಸುತ್ತಿತ್ತು. ಕಣ್ಣುಗಳು ಊದಿದ್ದವು. ಅವಳನ್ನು ನೋಡಿದ ಮೇಲೆ ತಾನು ಎಷ್ಟು ದೊಡ್ಡ ತಪ್ಪು ಮಾಡಿದೆ ಎಂದು ಕಿರಣನ ಮನಸ್ಸು ಚುಚ್ಚಿ ಹೇಳಿದ ಹಾಗಾಯಿತು. ಅಣ್ಣ ಸಾಕು, ನನಗೆ ಹೊಟ್ಟೆ ತುಂಬಿತು, ನಾನು ಹೊರಡುತ್ತೇನೆ ಎಂದು ಹೊರಟವಳನ್ನು ತಡೆದ ಸೂರ್ಯ, ಚಿನ್ನು ರಾತ್ರಿಯೂ ಏನೂ ತಿಂದಿಲ್ಲ ಹಾಗೆ ಮಲಗಿದ್ದೀಯ, ಇವಾಗಲೂ ಹಾಗೆ ಹೋಗ್ತಿದ್ದೀಯಾ, ಇನ್ನೂ ಟೈಮ್ ಇದೆ, ಯಾಕೆ ಇಷ್ಟು ಬೇಗ ಹೋಗ್ತಿದ್ದೀಯಾ ಎಂದು ಬಲವಂತದಿಂದ ಇನ್ನೊಂದು ಸ್ವಲ್ಪ ತುತ್ತು ತಿನ್ನಿಸಿದನು. ಚಿನ್ನು ಆ ಕಡೆ ಹೋಗುತ್ತಿದ್ದ ಹಾಗೆ ಕಿರಣ ತಿನ್ನುವುದನ್ನು ಬಿಟ್ಟು ಸೂರ್ಯನ ಬಳಿ ಹೋಗಿ ಸಾರಿ ಕಣೋ ಸೂರ್ಯ, ನಾನು ಬೇಕು ಅಂತ ಹಾಗೆ ಮಾಡಲಿಲ್ಲ ಎಂದು ಒಡನೆಯೇ ತಬ್ಬಿ ಕಣ್ಣೀರು ಹಾಕಿದನು.
ನನ್ನ ಸ್ನೇಹಿತ ಏನೆಂದು ನನಗೆ ತುಂಬಾ ಚೆನ್ನಾಗಿ ತಿಳಿದಿದೆ ಕಿರಣ. ಆದರೆ ರಾತ್ರಿ ಅವಳ ಕೆನ್ನೆಯನ್ನು ನೋಡಿದರೆ ಕರುಳು ಕಿತ್ತು ಬಂದ ಹಾಗೆ ಆಗ್ತಿತ್ತು. ನಾನು ಎಷ್ಟೇ ಸಮಾಧಾನ ಮಾಡಿದರೂ ಸಮಾಧಾನವಾಗಲಿಲ್ಲ. ರಾತ್ರಿಯೆಲ್ಲ ಬಿಕ್ಕಳಿಸುತ್ತಲೇ ಇದ್ದಳು. ಇವಾಗಲೂ ಅದೇ ಕೋಪದಲ್ಲಿದ್ದಾಳೆ ಎಂದು ಸೂರ್ಯನೂ ಸಹ ಅವನನ್ನು ತಬ್ಬಿ ಸಮಾಧಾನ ಮಾಡುತ್ತಿದ್ದನು. ಹೇ ಹಳ್ಳಿ ಹುಡುಗಿ, ಏನು ತುಂಬಾ ಸೈಲೆಂಟ್ ಆಗಿ ಬರ್ತಿದ್ದೀಯಾ? ಯಾವಾಗಲೂ ಬರುವಾಗ ಕಣ್ಣಲ್ಲಿಯೇ ಕೆಂಡ ಇಟ್ಟುಕೊಂಡು ಸುಡುವ ಹಾಗೆ ನೋಡಿಕೊಂಡು ಬರ್ತಿದ್ದೆ. ಇವತ್ತು ಏನು ತಲೆ ತಗ್ಗಿಸಿ ಬರ್ತಿದ್ದೀಯಾ? ಓ, ನಮ್ಮಕ್ಕ ಹೇಳಿದ್ದಕ್ಕೆ ಸೈಲೆಂಟ್ ಆಗಿದ್ದೀಯಾ ಅನಿಸುತ್ತದೆ ಚಿನ್ನು ಅವಳದೇ ಯೋಚನೆಯಲ್ಲಿ ತಲೆ ತಗ್ಗಿಸಿ ಸೈಲೆಂಟ್ ಆಗಿ ಬರುವುದನ್ನು ನೋಡಿ ಹೇಳಿದಳು ಪ್ರಕೃತಿ. ಇವಾಗ ನಿನ್ನ ಜೊತೆ ಮಾತನಾಡಲು ಇಷ್ಟ ಇಲ್ಲ. ಮಾತನಾಡಿ ಪ್ರಯೋಜನನೂ ಇಲ್ಲ. ಸಿಂಚನ ಅಕ್ಕ ಅಷ್ಟು ಹೇಳಿದರೂ ನಿನ್ನ ದುರಹಂಕಾರ ಕಡಿಮೆ ಆಗಿಲ್ಲ. ನಿನಗೆ ಹೇಳಿದ್ರೂ ಒಂಥರ ಗೋರ್ಕಲ್ಲ ಮೇಲೆ ಮಳೆ ಹುಯ್ದಂತೆ. ನನಗೆ ಹುಷಾರಿಲ್ಲ. ನನ್ನ ಪಾಡಿಗೆ ನನ್ನನ್ನು ಬಿಟ್ಟು ಬಿಡು ಎಂದು ಕೈಮುಗಿದು ಹೊರಡುವವಳನ್ನು ಮತ್ತೆ ತಡೆದವಳು. ಯಾರನ್ನೇ ಕಲ್ಲು ಅಂತೀಯಾ ಎಂದು ಜೋರು ಮಾಡುವವಳನ್ನು ತಡೆದ ವಿವೇಕ್, ಪ್ರಕು. ಸ್ವಲ್ಪ ಸುಮ್ಮನೆ ಇರ್ತೀಯಾ? ಏನು ಹುಷಾರಿಲ್ಲ ರಶ್ಮಿ ಎಂದು ಕೇಳಿದ. ಸ್ವಲ್ಪ ತಲೆನೋವು ಎಂದು ಹೇಳಿ ಅಲ್ಲಿ ನಿಲ್ಲದೆ ಹೊರಟಳು. ಮುಂದುವರಿಯುವುದು.